ಇಂದಿನಿಂದ ಲೋಕ ಅಖಾಡದಲ್ಲಿ ಸ್ಟಾರ್ ಪ್ರಚಾರಕರ ಅಬ್ಬರ ಜೋರಾಗಿರತ್ತೆ. ಇಂದು ಸಿಲಿಕಾನ್ ಸಿಟಿ bengaluru ಇನಲ್ಲಿ Amit Shah ರಣಕಹಳೆಯನ್ನ ಮೊಳಗಿಸಲಿದ್ದಾರೆ. bengaluru ಗ್ರಾಮಾಂತರ ಅಭ್ಯರ್ಥಿ ಪರ Amit Shah ಪ್ರಚಾರವನ್ನ ಮಾಡಲಿದ್ದಾರೆ. ಇವತ್ತಿನಿಂದ ಲೋಕಸಭಾ ಅಖಾಡಕ್ಕೆ ಸ್ಟಾರ್ ಪ್ರಚಾರಕರ ಎಂಟ್ರಿ ಆಗ್ತಾ ಇದೆ. ಇವತ್ತು ಪ್ರಮುಖವಾಗಿ bengaluru ಇನಲ್ಲಿ bengaluru ಗ್ರಾಮಾಂತರ ಅಭ್ಯರ್ಥಿ ಪರ Amit Shah ಪ್ರಚಾರವನ್ನ ಮಾಡ್ತಾರೆ. bengaluru ಇನಲ್ಲಿ ಮೈತ್ರಿ ಪಕ್ಷದ ಕಾರ್ಯಕರ್ತರ ಸಮಾವೇಶದಲ್ಲೂ ಕೂಡ ಭಾಗಿಯಾಗ್ತಾರೆ. ಸಮಾವೇಶಕ್ಕೂ ಮುನ್ನ ಬಂಡಾಯ ಕ್ಷೇತ್ರಗಳ ಪ್ರಮುಖರ ಜೊತೆ ಸಭೆಯನ್ನ ಇಟ್ಕೊಳ್ಳಲಾಗಿದೆ. ಇವತ್ತು ಸಂಜೆ ಚನ್ನಪಟ್ಟಣದಲ್ಲಿ Amit Shah ಭರ್ಜರಿ ರೋಡ್ ಶೋ ಅನ್ನ ಮಾಡ್ತಾರೆ. ಮುಂಜಾನೆ ಮೈತ್ರಿ ನಾಯಕರ ಜೊತೆ ಉಪಹಾರ ಸಭೆಯಲ್ಲಿ Amit Shah ಭಾಗಿಯಾಗ್ತಾ ಇದ್ದಾರೆ. ನೋಡಿ, ಚುನಾವಣಾ ಚಾಣಕ್ಯ ಅಂತ ಕರೆಸ್ಕೊಳ್ತಾರೆ Amit Shah. ಈಗ ಕೆಲವೊಂದಷ್ಟು ಕ್ಷೇತ್ರಗಳಲ್ಲಿ ಒಂದಷ್ಟು ಅಸಮಾಧಾನ, ಭಿನ್ನಾಭಿಪ್ರಾಯ ಇದೆ, ಬಂಡಾಯನೂ ಇದೆ. ಪ್ರಮುಖವಾಗಿ bengaluru ಇಗೆ ಬರ್ತಾ ಇದ್ದ ಹಾಗೇನೆ ಬಂಡಾಯ ಕ್ಷೇತ್ರಗಳ ಪ್ರಮುಖರ ಜೊತೆಗೆ ಸಭೆ ಇದೆ. ಈ ಸಭೆಯಲ್ಲಿ ನಾವು ಒಗ್ಗಟ್ಟಾಗಿರ್ಬೇಕು, ಒಟ್ಟಿಗೆ ಇರಬೇಕು, ಇದೆಲ್ಲದ್ರ ಬಗ್ಗೆಯೂ ಕೂಡ ಚರ್ಚೆಯನ್ನ ಮಾಡಲಾಗತ್ತೆ. ಮೈತ್ರಿ ಸಮಾವೇಶ, BJP ಮತ್ತು ಜೆಡಿಎಸ್ನ ಕಾರ್ಯಕರ್ತರುಗಳು, ನಾಯಕರುಗಳ ಜೊತೆಗೆ ಸಮಾವೇಶ ಕೂಡ ಇದೆ. ಒಂದೊಳ್ಳೆ ಸಂದೇಶವನ್ನ ರವಾನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ Amit Shah ಬರ್ತಾ ಇದ್ದಾರೆ. ಈಗಾಗಲೇ ಅವರನ್ನ ಭರ್ಜರಿಯಾಗಿ welcome ಮಾಡ್ಕೊಳ್ಳಲಾಗಿದೆ. Amit Shah ಎಂಟ್ರಿ ಆಗ್ತಿರೋದ್ರಿಂದ ರಾಜ್ಯದಲ್ಲಿ BJP ಗೆ, ಮೈತ್ರಿ ಪಕ್ಷಕ್ಕೆ ಹೊಸ ಕಳೆ, ಹೊಸ ಹುಮ್ಮಸ್ಸು ಬರ್ತಾ ಇದೆ. ಇಲ್ಲಿವರೆಗೂ BJP ಗೆ ಹುಮ್ಮಸ್ಸು ಇರ್ತಿತ್ತು, ಆದ್ರೆ ಈಗ ಮೈತ್ರಿ ನಾಯಕರು ಅಂತ ಕರಿಬೇಕಾಗತ್ತೆ. ಕೆಲವು ಕಡೆಯಲ್ಲಿ ಗೊಂದಲ ಇದೆ, ಕೆಲವು ಕಡೆಯಲ್ಲಿ ಅಸಮಾಧಾನ ಇದೆ, ಕೆಲವು ಕಡೆಯಲ್ಲಿ ಭಿನ್ನಾಭಿಪ್ರಾಯ ಇದೆ, ಇನ್ ಕೆಲವು ಕಡೆಯಲ್ಲಿ ಬಂಡಾಯವೇ ಇದೆ. ಅಲ್ಲಿಗೆಲ್ಲ Amit Shah ಅವರ ಭೇಟಿ ಆಗತ್ತೆ, ಆ ನಾಯಕರುಗಳ ಜೊತೆಗೆ ಚರ್ಚೆಯನ್ನ ಮಾಡಲಾಗತ್ತೆ. ಇದು BJP ಮತ್ತು ಜೆಡಿಎಸ್ ನಾಯಕರಿಗೆ ವರದಾನ ಆಗುತ್ತೆ ಅಂತ ನಂಬಿಕೊಂಡಿದ್ದಾರೆ. ಕಾರಣ, Amit Shah ರಾಜ್ಯಕ್ಕೆ ಎಂಟ್ರಿ ಕೊಟ್ಟಾಗ ಎಲ್ಲ ಒಂದು ಉತ್ಸಾಹವನ್ನ ತುಂಬಿಯೇ ಹೋಗ್ತಾರೆ ಕಾರ್ಯಕರ್ತರಿಗೆ ಅನ್ನೋದೊಂದು ನಂಬಿಕೆ ಇದೆ. ಸೊ ಅವ್ರು ಬರ್ತಿದ್ದ ಹಾಗೇನೆ ಕಾರ್ಯಕರ್ತರು ಕೂಡ ಆಕ್ಟಿವ್ ಆಗ್ತಾರೆ ಅನ್ನೋದು ನಂಬಿಕೆ ಇದೆ. ಹಾಗಾಗಿ ಸ್ಟಾರ್ ಪ್ರಚಾರಕರಾಗಿ Amit Shah ಎಂಟ್ರಿ ಆಗ್ತಾ ಇದೆ ಇವತ್ತು ರಾಜ್ಯಕ್ಕೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಚುನಾವಣಾ ಚಾಣಕ್ಯ Amit Shah ಅವರ ಎಂಟ್ರಿ ಇವತ್ತು ರಾಜ್ಯದಲ್ಲಿ ಆಗ್ತಾ ಇದೆ. ಸೊ ಇವತ್ತಿನ ಅವರ ಶೆಡ್ಯೂಲ್ ಏನೇನಿದೆ, ಎಲ್ಲಿಗೆ ಮೊದಲು ಭೇಟಿ ಕೊಡ್ತಾರೆ, ಯಾರೆಲ್ಲ ಜೊತೆಗಿರ್ತಾರೆ?
ನೀತಿ, ಕಳೆದ ರಾತ್ರಿ bengaluru ಇಗೆ ಬಂದಿಳಿದಿದ್ದಾರೆ ಕೇಂದ್ರ ಗೃಹ ಸಚಿವ Amit Shah. ರಾಜ್ಯದಲ್ಲಿ ಸ್ಟಾರ್ ಪ್ರಚಾರಕರಾಗಿ ಅವರು ಲೋಕಸಭಾ ಚುನಾವಣಾ ಕಣದಲ್ಲಿ ಪ್ರಚಾರ ಕಾರ್ಯವನ್ನು ಕೈಗೊಳ್ಳಲಿದ್ದಾರೆ. bengaluru ಗ್ರಾಮಾಂತರ ಅಭ್ಯರ್ಥಿ ಮಂಜುನಾಥ್ ಅವರ ಪರವಾಗಿ ಅವರ ಮೊದಲ ಪ್ರಚಾರ ರ್ಯಾಲಿ ನಡೆಯಲಿದೆ. ಚನ್ನಪಟ್ಟಣದಲ್ಲಿ ಈ ಕಾರ್ಯಕ್ರಮ ಸಂಜೆ ನಡೆಯಲಿದೆ. ಅದಕ್ಕೂ ಮೊದಲು ಅಂದ್ರೆ ಇವತ್ತು ಮುಂಜಾನೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಅವರು ಮೈತ್ರಿ ನಾಯಕರ ಜೊತೆ ಮಾಡಲಿದ್ದಾರೆ. ಕುಮಾರಸ್ವಾಮಿ, ದೇವೇಗೌಡರು ಸೇರಿದಂತೆ ಇತರ ಪ್ರಮುಖ ನಾಯಕರು ಈ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಇಲ್ಲಿ ಪಕ್ಷ ಸಂಘಟನೆ ಮತ್ತು ರಾಜ್ಯ BJP ಅಂದುಕೊಂಡಿರುವ ಹಾಗೆ ರಾಜ್ಯದ ಎಲ್ಲ ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಲುವ ನಿಟ್ಟಿನಲ್ಲಿ ತೆಗೆದುಕೊಳ್ಬೇಕಾದಂತಹ ಕ್ರಮಗಳ ಬಗ್ಗೆ, ಕಾರ್ಯತಂತ್ರಗಳ ಬಗ್ಗೆ, ಕಾರ್ಯಕರ್ತ ವಲಯದ ಅಭಿಪ್ರಾಯಗಳ ಬಗ್ಗೆ ಕೂಡ ಅವರು ಸಭೆಯನ್ನ ಮಾಡಲಿದ್ದಾರೆ. ಅದಾದ ಬಳಿಕ ಕ್ಲಸ್ಟರ್ ವಾರು, ಅಂದ್ರೆ BJP ಕೆಲವು ಕ್ಲಸ್ಟರ್ಗಳನ್ನ ಮಾಡಿಕೊಳ್ಳುವ ಮುಖಾಂತರ ಲೋಕಸಭೆ ಚುನಾವಣೆಯ ಕ್ಷೇತ್ರಗಳ ವಾರು ಪ್ರಚಾರ ಕಾರ್ಯಗಳನ್ನು ಕೈಗೊಳ್ಳುವುದು, ಹಾಗೆ ಅಭ್ಯರ್ಥಿಗಳನ್ನು ಒಗ್ಗೂಡಿಸುವ ಪ್ರಕ್ರಿಯೆಯನ್ನು ಮಾಡಿದೆ. ಈ ಸಭೆಯಲ್ಲಿ ಕೂಡ ಅವರು ಭಾಗವಹಿಸಲಿದ್ದಾರೆ. ಹಾಗೆ ಮತ್ತೊಂದು ಸಭೆಯಲ್ಲಿ ಅವರು BJP ಯ ಎಲ್ಲ ನಾಯಕರ ಜೊತೆ ಸಭೆಯನ್ನ ಮಾಡಲಿದ್ದಾರೆ. ಅಂದ್ರೆ ಒಟ್ಟಾರೆ bengaluru ಇನಲ್ಲಿ ಎರಡು ಕಾರ್ಯಕ್ರಮಗಳು, ಸಂಜೆ 3 ಗಂಟೆ ಹೊತ್ತಿಗೆ ಒಂದು ಕಾರ್ಯಕರ್ತರ ಸಮಾವೇಶವನ್ನ ಅವರು ಉದ್ದೇಶಿಸಿ ಭಾಷಣವನ್ನ ಮಾಡಲಿದ್ದಾರೆ. ಅದಾದ ಬಳಿಕ ಚನ್ನಪಟ್ಟಣದಲ್ಲಿ ಪ್ರಚಾರ ಕಾರ್ಯದಲ್ಲಿ ತೊಡಗಲಿದ್ದಾರೆ. ಅಂದ್ರೆ ಒಟ್ಟಾರೆ ಇಡೀ ಒಂದು ದಿನದ ಕಾರ್ಯಕ್ರಮದಲ್ಲಿ Amit Shah ಅವರು ಪಕ್ಷದ ಬಲಪಡಿಸುವಂತ ಕಾರ್ಯಗಳು, ಕಾರ್ಯಕರ್ತರ ನಡುವಿನ ಮನಸ್ತಾಪಗಳು, ಬಂಡಾಯದ ಶಮನ, ಈ ರೀತಿ ಎಲ್ಲ ಅಸಮಾಧಾನದ ವಲಯಗಳೇನಿದೆ ಅವೆಲ್ಲವನ್ನ ಸರಿಪಡಿಸಿ ಚುನಾವಣೆಯನ್ನ ಸುಗಮವಾಗಿ ಸಾಗಿಸುವ ನಿಟ್ಟಿನಲ್ಲಿ ಪಕ್ಷ ತೆಗೆದುಕೊಳ್ಬೇಕಾದ ಕ್ರಮಗಳ ಬಗ್ಗೆ ಹಾಗೆ ಕಾರ್ಯಕರ್ತರಿಗೆ ಅರಿವು ಮೂಡಿಸುವ ಪ್ರಕ್ರಿಯೆಯನ್ನು ಕೂಡ ಮಾಡಲಿದ್ದಾರೆ. 28ಕ್ಕೆ 28 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುವ ನಿಟ್ಟಿನಲ್ಲಿ ತೆಗೆದುಕೊಳ್ಬೇಕಾದಂತಹ ಯೋಜನೆಗಳ ಬಗ್ಗೆಯೂ ಕೂಡ ಅವರು ಕಾರ್ಯಕರ್ತರಿಗೆ ತಿಳಿಸಿಕೊಂಡಿದ್ದಾರೆ. ನೀತಿ
ರಾಕೇಶ್, ಈಗ ಪ್ರಮುಖವಾಗಿ ಕೆಲವು ಕ್ಷೇತ್ರಗಳಲ್ಲಿ ಒಂದಷ್ಟು ಅಸಮಾಧಾನ ಇದೆ, ಭಿನ್ನಾಭಿಪ್ರಾಯ ಇದೆ. ಆ ನಾಯಕರುಗಳನ್ನೆಲ್ಲರನ್ನ ಇವತ್ತು ಮೀಟ್ ಮಾಡೋದ್ರ ಮುಖಾಂತರವಾಗಿ ಅಥವಾ ಅವ್ರಿಗೆಲ್ಲ ಒಂದು ಸಂದೇಶವನ್ನ ಕೊಡೋದ್ರ ಮುಖಾಂತರವಾಗಿ ಏನಾದ್ರೂ ಬದಲಾವಣೆ ಆಗುವಂತ ಸಾಧ್ಯತೆ ಏನಾದ್ರೂ ಇದೆಯಾ ರಾಕೇಶ್?
ನೀತಿ, ನಾನು ಈಗಾಗಲೇ ಹೇಳಿದ ಹಾಗೆ ಎರಡು ಕ್ಲಸ್ಟರ್ ವಾರ್ ಸಭೆಗಳನ್ನು ಅವರು ಮಾಡ್ತಿದ್ದಾರೆ. ಆ ಸಭೆಯಲ್ಲಿ ಅಸಮಾಧಾನಿತ ಬಂಡಾಯ ಹಾಗೆ ಬೇಸರ ವ್ಯಕ್ತಪಡಿಸಿರುವಂತಹ BJP ಯ ಎಲ್ಲ ನಾಯಕರುಗಳ ಸಭೆಯನ್ನ ಮಾಡಲಿದ್ದಾರೆ. ಮೈತ್ರಿ ಪಕ್ಷದ ನಾಯಕರುಗಳಲ್ಲೂ ಕೂಡ ಮತ್ತೊಂದು ಸಭೆಯನ್ನು ಅವರು ಮಾಡುವ ಉದ್ದೇಶವನ್ನು ಹೊಂದಿದ್ದಾರೆ. ಚುನಾವಣೆಗೂ ಮೊದಲು ಪಕ್ಷದೊಳಗಿನ ಅಸಮಾಧಾನದ ವಿಚಾರವನ್ನ ಶಮನ ಮಾಡಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ Amit Shah ಅವರೇ ಖುದ್ದು ಈ ಸಭೆಗಳಲ್ಲಿ ಭಾಗವಹಿಸ್ತಾ ಇರೋದು. ಹೀಗಾಗಿ ಅಸಮಾಧಾನದ ವಿಚಾರಗಳು ಚುನಾವಣೆಯ ವೇಳೆಗೆ ಕಾಣಿಸ್ಕೊಳ್ಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಈ ಕ್ರಮವನ್ನು ತೆಗೆದುಕೊಳ್ಳಲಾಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನ ಕಾರ್ಯಕರ್ತರ ಜೊತೆ ಮಾತುಕತೆಯನ್ನ, ಮುಖಂಡರುಗಳಿಗೆ ಕಿವಿ ಮಾತನ್ನ ಕೂಡ ಅವರು ಹೇಳುವವರಿದ್ದಾರೆ. ನೀತಿ.
ಓಕೆ, thank you Rakesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.